Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾನು ಮಾಡುವಂಥ ಮೊದಲನೇ ಕೆಲಸನೇ ಮನೆ ಬಾಗಿಲು ಎಲ್ಲ ನೀಟಾಗಿ ಗುಡಿಸಿ, ಹಾಗೆಯೇ ಬಾಗಿಲಿಗೆಲ್ಲ ರಂಗೋಲಿ, ಬಾಗಿಲಿಗೆಲ್ಲ ನೀಟಾಗಿ ತೊಳೆದು ರಂಗೋಲಿನ ಹಾಕ್ಬಿಡ್ತೀನಿ. ಸೊ ಈ ರೀತಿ ಮಾಡೋದ್ರಿಂದ ಏನೋ ಒಂಥರ ಇಡೀ ದಿನ ನನಗೆ ಸಮಾಧಾನ, ಏನೋ ಒಂಥರ ಖುಷಿ ಇರುತ್ತೆ. ಹಾಗೆಯೇ ನೋಡ್ತಾ ಇರೋದು ಚಂದ್ರ ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾನೆ. ಇನ್ನೂ ಬೆಳಗಿನ ಜಾವ ಇದು. ಈಗ ಟೈಮ್ ಒಂದು 5:30 ಹತ್ತತ್ರ ಆಗ್ತಿದೆ, 5:30 5:45 ಆಗ್ತಾಯಿದೆ. ಇವಾಗ ತಾನೇ ಇನ್ನೂ ಬೆಳಕು ಹರಿತಾ ಇದೆ. ಅಷ್ಟರೊಳಗಡೆ ನಾನು ಈ ಕೆಲಸನ ಮುಗಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಅಡುಗೆ ಮನೆಗೆ ಹೋಗ್ಬಿಟ್ಟು 7:30 ಅಷ್ಟೊತ್ತಿಗೆಲ್ಲ ಅಡುಗೆಗಳು ರೆಡಿ ಆಗಬೇಕು, ಟಿಫನ್ ರೆಡಿ ಆಗಬೇಕು, ಮತ್ತು ನಮಗೆ ಬಾಕ್ಸ್ಗಳು ಮಕ್ಕಳಿಗೆ ಎಲ್ಲನೂ ರೆಡಿ ಆಗಬೇಕಲ್ವ. ಸೊ ಬೇಗ ಬೇಗ ಮಾಡ್ಕೊಳ್ತೀನಿ. ಸ್ವಲ್ಪ ಬೇಗ ಎದ್ರೇ ಎಲ್ಲ ಕೆಲಸ ಆಗುತ್ತೆ. ಒಂದು ಸ್ವಲ್ಪ ಲೇಟ್ ಆಯಿತು ಅಂದರೆ ಆವತ್ತು ಬೇರೆ ಏನಾದರೂ ಕಡಿಮೆ ಅಂದರೆ ಕಡಿಮೆ ಸಮಯದಲ್ಲಿ ಆಗೋಂಥ ಐಟಮ್ಸ್ ಏನಾದರೂ ಮಾಡಬೇಕಾಗತ್ತೆ. ಸೊ ಅದಾದಮೇಲೆ ಅಡುಗೆ ಮನೆಗೆ ಬಂದು ಮಿಕ್ಕಿರೋ ಅಂಥ ಕೆಲಸಗಳೇನಿರುತ್ತೆ ಅದನ್ನು ಮಾಡ್ಕೊಳ್ತೀನಿ. ಫಸ್ಟು ಅಕ್ಕಿ ತೊಳೆದಿಟ್ಬಿಟ್ಟು ಇವತ್ತು ಸಿಂಪಲ್ ರೆಸಿಪಿನೇ ಚಿತ್ರಾನ್ನ ಮಾಡ್ತೀನಿ, ಲೆಮನ್ ರೈಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಜಾಸ್ತಿ ಏನೂ ಕೆಲಸ ಇಲ್ಲ ಅಂತ ಹೇಳಿ ಇವತ್ತು ತುಪ್ಪ ಕೂಡ ಹಾಗೆ ಮಾಡ್ಕೊಂಡು ಬಿಡೋಣ, ಟೈಮ್ ಇರುತ್ತಲ್ಲ, ಯಾಕಂದರೆ ತುಂಬ ಈಸಿ ರೆಸಿಪಿ ಇವತ್ತಿರೋದು ಲೆಮನ್ ರೈಸು, ಬೇಗ ಆಗ್ಬಿಡುತ್ತಲ್ವ ಅಂತ ಹೇಳಿಬಿಟ್ಟು ಸ್ವಲ್ಪ ತುಪ್ಪ ಖಾಲಿಯಾಗಿತ್ತು, ತುಪ್ಪನೂ ಮಾಡ್ತಾಯಿದ್ದೀನಿ. ಸೊ ಅದನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನ ಕೂಡ ಶೇರ್ ಮಾಡ್ತೀನಿ, ವಿಡಿಯೋ ಪೂರ್ತಿಯಾಗಿ ನೋಡಿ. ಸೊ ಏನಪ್ಪ ಮಾಡ್ತಾಯಿದ್ದೀನಿ ಅಂದರೆ ಅಕ್ಕಿ ನಾವು ಎಷ್ಟೇ ಚೆನ್ನಾಗಿರೋದು ಎಷ್ಟೇ ದುಡ್ಡು ಕೊಟ್ಟು ತೊಗೊಂಬಂದರೂ ಕೂಡ ಆ ಅಕ್ಕಿಯಲ್ಲಿ ಒಂದು ಸ್ವಲ್ಪನಾದರೂ ಒಂಚೂರು ಅಂದರೆ ಎಲ್ಲೋ ಒಂದು ಕಡೆ ಹುಳ ಸಿಕ್ಕೊಂಡ್ಬಿಡುತ್ತೆ, ಅಥವಾ ಚಿಕ್ಕ ಚಿಕ್ಕದಾಗಿ ನಮಗೆ ಕಣ್ಣು ಕಾಣಿಸ್ತಿರೋಷ್ಟು ಥರ ಒಂದು ಹುಳ ಇರ್ಬೋದೇನೋ ಅನ್ನೋ ಇದಕ್ಕೆ ನಾನು ಈ ರೀತಿ ಒಂದು ಸ್ವಲ್ಪ ಚೆಕ್ ಮಾಡಿಬಿಟ್ಟೆ ಹಾಕ್ತೀನಿ. ಡೈರೆಕ್ಟಾಗಿ ಹಾಗೆ ಅನ್ನಕ್ಕೆ ಹಾಕೋದಿಲ್ಲ, ಒಂದು ಸ್ವಲ್ಪ ನೋಡಿಕೊಂಡು ಆಮೇಲೆ ಅಕ್ಕಿನ ತೊಳೆದ್ಬಿಟ್ಟು ಅನ್ನ ಮಾಡ್ಕೊಳ್ಳೋದು. ಚೆನ್ನಾಗಿದೆ ಅಕ್ಕಿ, ಅಕ್ಕಿ ಏನೋ ಚೆನ್ನಾಗಿದೆ, ಆದರೂ ಕೂಡ ಎಲ್ಲೋ ಒಂದು ಕಡೆ ಡೌಟ್ ಇರುತ್ತಲ್ವ, ಏನಾದರೂ ಇರ್ಬೋದೇನೋ ಅಂತ. ಹಾಗಾಗಿ ಹಾಗೆಯೇ ಫ್ರೆಂಡ್ಸ್, ಇವಾಗ ನಾನು ತುಪ್ಪ ಮಾಡ್ಕೊಳ್ಳೋದಕ್ಕೆ ಈ ರೀತಿ ಒಂದು ಬಾಕ್ಸಲ್ಲಿ ನಾನು ಸ್ಟೋರ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟು ಇದು ಒಂದು 15-20 ದಿನ ಆಗಿರ್ಬೋದು. ಆವಾಗಿಂದ ನಾನು ಕೆನೆನ ಸ್ಟೋರ್ ಮಾಡ್ಕೊಳ್ತಾ ಬರ್ತೀನಿ. ಹೇಗಿದ್ರು ನಾವು ಹಾಲು ತಗೊಂಡೇಬೇಕು, ಡೈಲಿ ನಾವು ಕಾಫಿ ಟೀಗೆ ಹಾಲು ತಗೊಂಡೇ ತೊಗೊತೀವಲ್ವ. ಹಾಲು ತೊಗೊಂಬಂದಾಗ ಬೇರೆ ಯಾವುದನ್ನೋ ಹಾಲು ತೊಗೊಳ್ಳೋ ಬದಲು ನಂದಿನಿ ಆರೆಂಜ್ ಪ್ಯಾಕೆಟ್ ಬರುತ್ತಲ್ಲ, ಅದು ಸೇಮ್ ರೇಟೆ, 27 ರುಪೀಸ್ ಏನೋ ಆಗಿದೆ ಅಲ್ವ ಈಗ. ಸೊ ಅದು ಸೇಮ್ ರೇಟೆ. ನಾವು ಬೇರೆ ದೊಡ್ಡ ಅದು ಇದು ತೊಗೊಂಡ್ರೂ ಅದು ಅಷ್ಟೇ ರೇಟ್ ಇರುತ್ತೆ, ಬಟ್ ಅದರಲ್ಲಿ ಕೆನೆ ಬರೋದಿಲ್ಲ ಬೇರೆ ಹಾಲುಗಳಲ್ಲಿ.
ಆದರೆ ನಂದಿನಿ ಆರೆಂಜ್ ಪ್ಯಾಕೆಟ್ ತೊಗೊಂಡ್ರೆ ಅದರಲ್ಲಿ ತುಂಬ ಚೆನ್ನಾಗಿ ಕೆನೆ ಬರುತ್ತೆ. ಸೊ ಫಸ್ಟ್ ಏನು ಮಾಡಬೇಕು, ಹಾಲು ತೊಗೊಂಬಂದಿದ ತಕ್ಷಣ ನಾವು ಹಾಲು ಕಾಯಿಸ್ಬಿಡ್ಬೇಕು ಫಸ್ಟು. ಕಾಯಿಸ್ಬಿಟ್ಟು ಬಿಟ್ಬಿಟ್ರೆ ಅದರಲ್ಲಿ ಕೆನೆ ನೀಟಾಗಿ ಕೆನೆ ಬರುತ್ತೆ. ಆ ಕೆನೆನ ತಗೊಂಡು ಈ ರೀತಿ ನಾವು ಸ್ಟೋರ್ ಮಾಡ್ಕೋಬೇಕಾಗತ್ತೆ ಫ್ರಿಜ್ಜಲ್ಲಿ. ಅಂದರೆ ನಾವು ಹಾಲೆಲ್ಲ ಇಡ್ತೀವಲ್ಲ, ಆ ಒಂದು ಕ್ಯಾಬಿನಲ್ಲಿ ನಾವು ಈ ಒಂದು ಕೆನೆನ ಸ್ಟೋರ್ ಮಾಡ್ಕೊಳ್ತಾ ಬಂದರೆ ಕೆನೆ ಹಾಳಾಗೋದಿಲ್ಲ. ಇಲ್ಲಾಂದರೆ ಕೆಲವೊಂದ್ಸಲ ಅದು ಬೂಸ್ಟ್ ಬಂದಂಗೆ ಆಗ್ಬಿಡುತ್ತೆ. ಕೆನೆ ಸ್ಟೋರ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಇದರಲ್ಲಿ ಒಂಚೂರು ಮೊಸರು ಹಾಕಿರ್ತೀನಿ, ಯಾಕಂದರೆ ಹೆಪ್ಪಾಗೋದಿಕ್ಕೆ. ಸ್ವಲ್ಪ ಕೆಳಗಡೆ ಮೊಸರನ್ನ ಹಾಕಿ ಆಮೇಲೆ ಅದರಲ್ಲಿ ಕೆನೆನ ಸ್ಟೋರ್ ಮಾಡ್ತಾ ಬರ್ತೀನಿ. ಒಂದು ಹಾಫ್ ಆಗ್ತಿದ್ದಂಗೆ ಮತ್ತೆ ಇನ್ನೊಂದು ಸ್ವಲ್ಪ ಮೊಸರನ್ನ ಹಾಕ್ಬಿಟ್ಟು ಆಮೇಲೆ ಮತ್ತೆ ಕೆನೆನ ಸ್ಟೋರ್ ಮಾಡ್ಕೊಳ್ತಾ ಬರ್ತೀನಿ. ಈ ರೀತಿ ಮಾಡೋದ್ರಿಂದ ಕೆನೆ ಕೆಡೋದಿಲ್ಲ. ಸೊ ಈ ಒಂದು ಕ್ರೀಮ್ ಏನಿದೆ ಫುಲ್ ಕ್ರೀಮು, ಇದನ್ನು ಈಗ ನಾನು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಬೇಕಿದ್ರೆ ನಾವು ಕೈಯಲ್ಲೇ ಕೈಯಲ್ಲಿ ಈ ಮಜ್ಜಿಗೆ ಕಡಿತೀವಲ್ಲ ಅದರಲ್ಲೂ ಮಾಡ್ಕೋಬೋದು. ಬಟ್ ತುಂಬ ಟೈಮ್ ಹಿಡಿಯುತ್ತೆ, ಆಲ್ಮೋಸ್ಟ್ 1 ಅವರ್ ಆದರೂ ಹಿಡ್ದೇ ಇಡುತ್ತೆ. ನಮ್ಗೆ ಅಷ್ಟು ಟೈಮ್ ಇದೆ ಅಂತಂದರೆ ನಾವು ಮಾಡ್ಕೋಬೋದು. ಕೈಯಲ್ಲೇ ಮಜ್ಜಿಗೆ ಕಡಿಯೋದ್ರಿಂದ ಬೆಣ್ಣೆ ತೆಗಿಬೋದು. ಬಟ್ ಅಷ್ಟು ಟೈಮ್ ಇರಲ್ವಲ್ಲ ನಮಗೆ, ಹಾಗಾಗಿ ಐಸ್ ಕೋಲ್ಡ್ ವಾಟರ್ ಇರುತ್ತಲ್ವ, ಸೊ ಅಷ್ಟು ಫ್ರೀಝರಲ್ಲಿ ಇರೋಂಥ ನೀರನ್ನು ಯೂಸ್ ಮಾಡಿಕೊಂಡು ಬೆಣ್ಣೆನ ತೆಗಿಯೋಣ. ಸೊ ಇವಾಗ ನಾನು ಕೆನೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಸೊ ಇದೇ ಒಂದು ಕೆನೆ ಇರುತ್ತೆ, ಕೆನೆ ಏನಿರುತ್ತಲ್ಲ, ಸೊ ಈ ಕೆನೆನ ಬಳಸ್ಕೊಂಡು ನಾವು ಕುಲ್ಫಿ ಕೂಡ ಮಾಡ್ಕೋಬೋದು. ಸೊ ಅದು ಕುಲ್ಫಿ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಕೆನೆ ಎತ್ತಿಟ್ಕೊಂಡು ಒಂದು 2-3 ದಿನ ಕೆನೆ ಎತ್ತಿಟ್ಕೊಂಡು ಆಮೇಲೆ ಅದನ್ನು ಹಾಲು ಕಾಯಿಸ್ಬಿಟ್ಟು ಅದರಿಂದ ನಾವು ಬಾದಾಮ್ ಪೌಡ್ರು ಹಾಗೆ ಕಾರ್ನ್ಫ್ಲೋರ್ ಎಲ್ಲ ಹಾಕಿ ಕುಲ್ಫಿ ಐಸ್ ಕ್ರೀಮ್ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ ಅದು ಕೂಡ. ಇವಾಗ ನೋಡಿ ನಾನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಾಕ್ಕೊಂಡು ನೋಡಿ ಈ ರೀತಿ ಬರುತ್ತೆ. ಸೊ ಇದಾದಮೇಲೆ ಇದಕ್ಕೊಂದು ಸ್ವಲ್ಪ ನೀರನ್ನು ಹಾಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ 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 ಆಮೇಲೆ ಬೆಣ್ಣೆನ ತೆಗಿಬೇಕಾಗುತ್ತೆ. ಸಡನ್ನಾಗಿ ಒಂದೇ ಸಲ ಬರೋದಿಲ್ಲ, ಅದು ಸ್ವಲ್ಪ ಸ್ಟಕ್ ಆದಂಗೆ ಕೂಡ ಆಗುತ್ತೆ ಒಂದೊಂದು ಟೈಮು. ಅಂದರೆ ರುಬ್ಬೋದಕ್ಕೆ ಬರೋದಿಲ್ಲ, ಆವಾಗ ಒಂದು ಸ್ವಲ್ಪ ನೀರು ಹಾಕೋಬೇಕು. ಸುಮ್ಮನೆ ನೀರು ಹಾಕ್ಕೊಂಡು ನೀರು ಹಾಕ್ಕೊಂಡು ಈ ರೀತಿ ಬೆಣ್ಣೆ ಬರುತ್ತೆ. ಅಂದರೆ ಅದರಲ್ಲಿ ಏನು ಮೊಸರು ಇರುತ್ತಲ್ಲ ಮಜ್ಜಿಗೆ, ಅದು ಸಪ್ರೇಟ್ ಆಗುತ್ತೆ, ಹಾಗೆ ಅದು ಸಪ್ರೇಟ್ ಆಗುತ್ತೆ, ಬೆಣ್ಣೆ ಸಪ್ರೇಟ್ ಆಗುತ್ತೆ. ಸೊ ಇದೇ ಬೆಣ್ಣೆ ನಾವು ಹಾಗೆ ನೀವು ಬೆಣ್ಣೆ ಬೇಕು ಅಂತಂದರೆ ಬೆಣ್ಣೆ ಡೈರೆಕ್ಟಾಗಿ ಯೂಸ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ತುಪ್ಪ ಬೇಕು ಅಂದರೆ ಇದರಲ್ಲಿ ನಾವು ತುಪ್ಪ ಕಾಯಿಸ್ಕೋಬೋದು. ಸೊ ಈ ಬೆಣ್ಣೆ ನಾವು ರೊಟ್ಟಿಗಳಿಗೆ, ಚಪಾತಿಗೆಲ್ಲ ಹಾಕ್ಕೊಂಡು ತಿಂದರೆ ಮತ್ತು ದೋಸೆಗಳಿಗೆಲ್ಲ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಬೆಣ್ಣೆನ ಫಸ್ಟು ನಾವು ತೊಳೆದು ಬಿಡೋಣ. ಸೊ 2 ಸಲ 3 ಸಲ ನಾವು ನೀರಲ್ಲಿ ವಾಶ್ ಮಾಡಬೇಕು. ಸೊ ಒಂದು 2 ಸಲ ವಾಶ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಅದನ್ನು ತೊಳೆಯೋ ಅವಶ್ಯಕತೆ ಇಲ್ಲ. ಸೊ ಇವಾಗ ನೋಡಿ ಎಷ್ಟು ಬೆಣ್ಣೆ ಬಂದಿದೆ. ನಾನು ಒಂದು 20 ದಿನದಿಂದ ಕೂಡಿಟ್ಟಂಥ ಒಂದು ಕೆನೆಯಲ್ಲಿ ಇಷ್ಟು ಬೆಣ್ಣೆ ಬಂದಿದೆ.
ಸೊ ಇದನ್ನು ನಾವು ತುಪ್ಪ ಕಾಯಿಸ್ಕೊಳ್ಳೋಣ. ಫಸ್ಟಿಗೆ ಇದನ್ನು ನಾನು ನೀರಲ್ಲಿ ಹಾಕ್ಕೊಳ್ತೀನಿ. ಸೊ ನೀರಲ್ಲಿ ಹಾಕಿ ಅದು ಎಕ್ಸ್ಟ್ರಾ ಏನು ಹಾಲು ಎಕ್ಸ್ಟ್ರಾ ಮೊಸರೆಲ್ಲ ಇರುತ್ತಲ್ಲ, ಅದನ್ನು ಸಪ್ರೇಟ್ ಬೆಣ್ಣೆನ ತೊಳೆಸ್ಕೊಡೋಣ. ಅದಾದಮೇಲೆ ನಾವು ಇದನ್ನು ತುಪ್ಪ ಕಾಯಿಸ್ಕೊಳ್ಳೋಣ. ನಾವು ಈ ಒಂದು ತುಪ್ಪನ ದೇವ್ರಿಗೆ ಕೂಡ ಯೂಸ್ ಮಾಡ್ಕೋಬೋದು. ಯಾಕಂದರೆ ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾವೇ ಮಾಡಿದ ತುಪ್ಪ ಅಂತ ಹೇಳ್ಬಿಟ್ಟು. ಸೊ ಮಕ್ಳಿಗೂ ಕೂಡ ಆರಾಮ್ಸೆ ಕೊಡ್ಬೋದು. ಯಾಕಂದರೆ ಇದರಲ್ಲಿ ಏನೂ ಇರೋದಿಲ್ಲ, ನಾವೇ ನಮ್ಮ ಕೈಯಾರೆ ತುಪ್ಪವನ್ನು ಮಾಡಿರ್ತೀವಲ್ವ. ಸೊ ಅದು ತುಂಬ ಟೇಸ್ಟಾಗಿರುತ್ತೆ ಮನೇಲಿ ಮಾಡಿರುವಂಥ ತುಪ್ಪ. ಸೊ ಅಂಗಡಿಯಲ್ಲಿ ಮಾಡೋ ತುಪ್ಪಕ್ಕೂ ಮನೇಲಿ ಮಾಡೋವಂಥ ತುಪ್ಪಕ್ಕೂ ತುಂಬಾ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸಲ. ಸೊ ಹೇಗಿದ್ದರೂ ನಾವು ಹಾಲು ತೊಗೊಂಡೇ ತೊಗೊತೀವಿ, ಅದ್ರ ಬದಲು ನಂದಿನಿ ಹಾಲೇ ತೊಗೊಂಡ್ರೆ ನಮಗೆ ಎಷ್ಟು ಬೆಣ್ಣೆ ಬರುತ್ತೆ, ಎಷ್ಟು ತುಪ್ಪ ಬರುತ್ತೆ, ಆರಾಮಾಗಿ ನಾವು ಅದರಲ್ಲಿ ಕೂಡ ಸೇವಿಂಗ್ಸ್ನ ಮಾಡ್ಬೋದು. ಸೊ ತುಪ್ಪ ನಾವು ಹೊರಗಡೆ ತೊಗೋಬೇಕಾದ್ರೆ ಎಷ್ಟು ಅಮೌಂಟ್ ಪೇ ಮಾಡಬೇಕಲ್ವ, ಅದ್ರ ಬದಲು ನಾವೇ ಮನೆಯಲ್ಲೇ ಮಾಡಿಕೊಂಡ್ರೆ ನಮಗೂ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಓಕೆ, ಮಕ್ಕಳಿಗೆ ನಾವು ಒಳ್ಳೆಯದನ್ನೇ ಕೊಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು. ಹಾಗೆ ದೇವ್ರ ದೀಪ ಹಚ್ಚೋದಕ್ಕೂ ಕೂಡ ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ಥರ ನಾನು ನೀರಲ್ಲಿ ತೊಳೆದಿಟ್ಕೋತಾ ಇದ್ದೀನಿ. ಹಾಗೆ ದೇವ್ರ ದೀಪ ಹಚ್ಚಬೇಕಾದ್ರೆ ದೇವ್ರಿಗೆ ಹಚ್ಚೋದಕ್ಕೆ ಅಂತ ಹೇಳ್ಬಿಟ್ಟು ತುಪ್ಪ ಸೆಪ್ರೇಟಾಗಿ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಅದನ್ನು ನಾವು ಊಟಕ್ಕೆ ಬಳಸಲ್ಲ, ದೇವ್ರ ದೀಪ ಹಚ್ಚೋದಕ್ಕೆ ಮಾತ್ರ ಬಳಸ್ತೀವಿ ಅಂದಾಗ ಅದು ಕೂಡ ಕಲಬೆರಕೆ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಅದು ದೇವ್ರ ದೀಪಕ್ಕೆ ಅಂತ ತೊಗೊಂಡಿರ್ತೀವಿ, ಬಟ್ ಅದನ್ನು ಯಾರೋ ದೇವ್ರ ದೀಪಕ್ಕೆ ತೊಗೊಂಡಾಗ ಊಟಕ್ಕೆ ಬಳಸಲ್ವಲ್ಲ, ಹಾಗಾಗಿ ಕಲಬೆರಕೆ ಇದ್ದರೂ ಇರ್ಬೋದು. ಸೊ ನಮಗೆ ಗೊತ್ತಾಗಲ್ಲ, ನಾವು ನೋಡಲ್ವಲ್ಲ. ಅದ್ರ ಬದಲು ಇದೇ ಥರ ನಾವು ಸಪ್ರೇಟಾಗಿ ದೇವ್ರಿಗೆ ಅಂತಲೇ ಎತ್ತಿಟ್ಕೊಂಡು ನಾವು ಮಾಡ್ಕೋಬೋದು, ಅದಿನ್ನೂ ಚೆನ್ನಾಗಿರುತ್ತೆ. ದೇವ್ರ ಮನೆಯಲ್ಲಿ ಈ ರೀತಿ ನಾವು ತುಪ್ಪದ ದೀಪ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ನಾವು ಅಂದರೆ ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ರೀತಿ ಕೂಡ ನೀವು ಮಾಡ್ಕೋಬೋದು. ಈಗ ನಾನು ಬೆಣ್ಣೆ ಎಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಸೊ ಈ ಬೆಣ್ಣೆನ ಹಾಗೆ ಎತ್ತಿ ಸ್ಟೋರ್ ಮಾಡ್ಕೋಬೋದು. ರೊಟ್ಟಿಗಳಿಗೆ, ದೋಸೆಗೆಲ್ಲ ಬೇಕಾದರೆ ಹಾಕ್ಕೋಬೋದು. ತುಪ್ಪ ಬೇಕು ಅಂದರೆ ನಾವು ತುಪ್ಪ ಕೂಡ ಕಾಯಿಸ್ಕೋಬೋದು. ಇವಾಗ ನಾನು ಇದನ್ನು ತುಪ್ಪ ಕಾಯಿಸ್ತಾ ಇದ್ದೀನಿ. ಮೊದಲಿಗೆ ಹಾಗೆ ಡೈರೆಕ್ಟಾಗಿ ಒಲೆ ಮೇಲೆ ಇಟ್ಬಿಡ್ತೀನಿ. ಸೊ ಸ್ಟವ್ ಮೇಲೆ ಇಟ್ಬಿಟ್ಟು ಇದು ತುಪ್ಪ ಕರಗಬೇಕು ಚೆನ್ನಾಗಿ. ಆವಾಗವಾಗ ನಾವು ಕೈ ಕೂಡ ಆಡಿಸ್ತಾ ಇರಬೇಕು. ಅಂದರೆ ಒಂದು ಸ್ಪೂನ್ ತಗೊಂಡು ತುಪ್ಪನ ಕೈ ಆಡಿಸ್ತಾ ಇರಬೇಕು. ಸೊ ನೋಡಿ, ಈ ರೀತಿ ಉಕ್ಕು ಬರುತ್ತೆ. ಬಟ್ ಉಕ್ಕೋದಕ್ಕೆ ಬಿಡಬಾರ್ದು, ಉಕ್ಕಿ ಕೆಳಗಡೆ ಚೆಲ್ಬಿಡುತ್ತೆ ಕೆಲವೊಂದು ಟೈಮು. ಹಾಗಾಗಿ ನೋಡಿಕೊಂಡು ಇದನ್ನು ನಾವು ಕೈ ಆಡಿಸ್ತಾ ಇರಬೇಕು. ಸೊ ಇವಾಗ ಆ ಬೆಣ್ಣೆ ಎಲ್ಲ ಏನಿದೆ ನೋಡಿ, ಸೊ ಬೆಣ್ಣೆ ಎಲ್ಲ ನೀಟಾಗಿ ಕರಗಿ ತುಪ್ಪ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಟೈಮ್ ಅಂದರೆ ಒಂದು 15 ಮಿನಿಟ್ಸ್ ಆದರೂ ಆಗುತ್ತೆ ಒಂದು ಪ್ರೋಸೆಸ್ಸು. ಅಲ್ಲಿ ವೈಟಿಗಿದೆ ಅಲ್ವಾ, ಸೊ ಅದು ಬಂದುಬಿಟ್ಟು ನಾವೇನು ಮೊಸರು ಒಗ್ಗರಣೆ ಹಾಕಿ, ಸಾರಿ ಮೊಸರು ಇರುತ್ತಲ್ವ, ಆ ಮೊಸರು ಆ ಮೊಸರೆಲ್ಲ ಅದು ಬ್ರೌನ್ ಕಲರ್ ಬರಬೇಕು. ಸೊ ಅಲ್ಲಿವರೆಗೂ ಬ್ರೌನ್ ಕಲರ್ ಯಾವಾಗ ಟರ್ನ್ ಆಗುತ್ತೆ ಆವಾಗ ತುಪ್ಪ ರೆಡಿಯಾಗಿದೆ ಅಂತಲೇ ಅರ್ಥ. ಸೊ ನೋಡಿ, ಇವಾಗ ನಾನು ಕೈ ಆಡಿಸ್ತಾ ಇದ್ದೀನಿ ಆವಾಗ ಒಂದು ಸ್ವಲ್ಪ. ಸೊ ಈ ತುಪ್ಪ ಕಾಯಿಸ್ಬೇಕಾದ್ರೆ ಕೂಡ ಇಂಡಾಲಿಯಂ ಪಾತ್ರೆಗಳಿದ್ದರೆ ಚೆನ್ನಾಗಿರುತ್ತೆ, ತಳ ಹಿಡಿಯೋದಿಲ್ಲ. ಬೇರೆ ಸ್ಟೀಲು ಅದರಲ್ಲೆಲ್ಲ ಕಾಯಿಸಿದ್ರೆ ಒಂದು ಸ್ವಲ್ಪ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ, ಯೆಲ್ಲೋ ಕಲರ್. ನಾನು ಇನ್ನೂ ಇದಕ್ಕೆ ಅರಿಶಿನ ಕೂಡ ಆ್ಯಡ್ ಮಾಡಿಲ್ಲ, ಆದರೂ ಕೂಡ ಇಷ್ಟು ಕಲರು, ಯೆಲ್ಲೋ ಕಲರು ಸಖತ್ತಾಗಿದೆ ಕಲರ್ ಇದು. ಬೇಕಿದ್ರೆ ನೀವು ಇದಕ್ಕೆ ವೀಳ್ಯದೆಲೆ ಹಾಗೆ ಬೇರೆ ಏನೇನೋ ಹಾಕ್ಕೊಳ್ತಾರೆ ಕೆಲವರು, ಬಟ್ ನಾನು ಇದಕ್ಕೆ ಬೇರೆ ಏನೂ ಹಾಕಲ್ಲ. ಜಸ್ಟ್ ಸ್ವಲ್ಪ ಅರಿಶಿನ ಹಾಗೆಯೇ ಮೆಂತ್ಯ ಕಾಳು ಒಂದು 4 ಕಾಳು ಹಾಕ್ತೀನಿ ಅಷ್ಟೇ ಟೇಸ್ಟಿಗೆ. ಸೊ ಮರಳು ಮರಳಾಗಿ ತುಂಬಾ ಚೆನ್ನಾಗಿ ಬರುತ್ತೆ ತುಪ್ಪ, ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ ಟೇಸ್ಟು. ಸೊ ನೋಡಿ, ಇನ್ನು ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ನೊರೆ ಎಲ್ಲ ಹೋಗುತ್ತೆ. ಸೊ ನೊರೆ ಎಲ್ಲ ಹೋಗಿ ಇಲ್ಲಿ ವೈಟ್ ವೈಟ್ ಕಾಣ್ತಿದೆಯಲ್ಲ, ಸೊ ಆ ವೈಟ್ ವೈಟಿಗೆಲ್ಲ ಹೋಗ್ಬಿಟ್ಟು ಲೈಟಾಗಿ ಬ್ರೌನ್ ಕಲರ್ ಟರ್ನ್ ಆಗುತ್ತೆ. ಸೊ ಜಾಸ್ತಿ ಬ್ರೌನ್ ಕಲರ್ ಬಂದುಬಿಟ್ರೆ ಕೂಡ ತುಪ್ಪ ಕಲರ್ ಚೇಂಜ್ ಆಗಿಬಿಡತ್ತೆ. ಸೊ ಹಾಗಾಗಿ ನೋಡಿಕೊಂಡು ಕೈ ಆಡಿಸ್ತಾ ಇರ್ಬೇಕು. ನೋಡಿಕೊಂಡು ಲೈಟಾಗಿ ಅದು ಬ್ರೌನ್ ಕಲರ್ ಟರ್ನ್ ಆಗ್ತಿದ್ದಂಗೆ ಸ್ಟವ್ ಆಫ್ ಮಾಡಿಬಿಡಬೇಕು. ಇಲ್ಲ ಅಂತಂದರೆ ಅದು ಜಾಸ್ತಿ ಎಸಿದೋದಂಗೆ ಆಗ್ಬಿಡುತ್ತೆ. ಸೊ ಇವಾಗ ನಾನು ಇದಕ್ಕೆ ಒಂಚೂರು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಆಪ್ಷನಲ್ಲು, ನೀವು ಹಾಗೆ ಕೂಡ ಅರಿಶಿನ ಏನು ಹಾಕದೆ ಹಾಗೇನೂ ಕಾಯಿಸಿಟ್ಕೋಬೋದು. ಬಟ್ ಅರಿಶಿನ ಹಾಗೇ ಮೆಂತ್ಯ ನಾನು ಹಾಕ್ತಾಯಿದ್ದೀನಿ ಇದಕ್ಕೆ. ಇನ್ನು ಕೆಲವರು ವೀಳ್ಯದೆಲೆ, ಇನ್ನೂ ಏನೇನೋ ಐಟಮ್ಸ್ ಹಾಕ್ತಾರೆ, ಕರ್ಬೇವಿನ ಸೊಪ್ಪು ಅದೇನೇನೋ ಐಟಮ್ಸ್ ಹಾಕ್ತಾರೆ ಕೆಲವರು. ನಾನು ಮಾಡಿದ್ರೆ ಹಾಗೇ ಮಾಡಿಬಿಡ್ತೀನಿ, ಇಲ್ಲಾಂದರೆ ಒಂದು ಸ್ವಲ್ಪ ಮೆಂತ್ಯಕಾಳು ಹಾಗೇ ಅರಿಶಿಣನ ಆ್ಯಡ್ ಮಾಡ್ಕೊಳ್ತೀನಿ. ಕಲರ್ ಚೆನ್ನಾಗಿ ಬರುತ್ತೆ ಅರಿಶಿನ ಹಾಕಿದ್ರೆ. ಹಾಕಿಲ್ಲ ಅಂದ್ರೂ ಸೇಮ್ ಯೆಲ್ಲೋ ಕಲರ್ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಇದು ಆಲ್ಮೋಸ್ಟ್ ಒಂದು 70% ಆಗಿದೆ. ಇವಾಗ ತುಪ್ಪ ಸಪ್ರೇಟ್ ಆಗ್ತಿದೆ, ಆ ವೈಟ್ ವೈಟ್ದೇನಿತ್ತಲ್ಲ ಅದು ಸಪ್ರೇಟ್ ಆಗ್ತಿದೆ. ಈಗ ಮೇಲ್ಗಡೆ ಕಾಣ್ತಿದೆಯಲ್ಲ ಅದು ತುಪ್ಪ ಸಪ್ರೇಟ್ ಬರ್ತಾಯಿದೆ. ಸೊ ಇನ್ನೂ 70% ಆಗಿದೆ, ಇನ್ನೊಂದು 30% ಇದು ಸ್ವಲ್ಪ ಕುದ್ಬಿಟ್ರೆ ಚೆನ್ನಾಗಿರತ್ತೆ. ಸೊ ನನಗೆ ಎಸ್ಪೆಷಲಿ ಮನೇಲಿ ಮಾಡಿರೋವಂಥ ತುಪ್ಪ ತುಂಬಾ ಇಷ್ಟ. ನಮ್ಮ ಮಕ್ಕಳಿಗೆ, ಹಸ್ಬೆಂಡ್ಗೆ ಕೂಡ ತುಂಬ ಇಷ್ಟಪಡ್ತಾರೆ. ಇತ್ತೀಚೆಗೆ ನಾನು ಹೊರಗಡೆ ಕೊಂಡ್ಕೊಳೋದೇ ಇಲ್ಲ ತುಪ್ಪ, ಮನೆಯಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಮುಂಚೆ ಎಲ್ಲ ಅಮ್ಮ ಮಾಡಿಕೊಡ್ತಾಯಿದ್ರು ನನಗೆ. ಒಂದೊಂದು ಸಲಕ್ಕೆ ಅರ್ಧ ಅರ್ಧ ಕೆಜಿ ತುಪ್ಪ ಆಗೋಷ್ಟು ನನಗೆ ಕೊಡ್ತಾಯಿದ್ರು, ಮಾಡಿಕೊಡ್ತಾಯಿದ್ರು. ಆಮೇಲೆ ನಾನೇ ಕಲ್ತ್ಕೊಂಡೆ. ಇವಾಗ ಹೇಗಿದ್ದರೂ ಹಾಲು ತಗೊಂಡೇ ತೊಗೊತೀವಿ, ಕೆನೆ ಎಲ್ಲ ಯಾಕೆ ವೇಸ್ಟ್ ಮಾಡಬೇಕು ಅಂತ ಹೇಳಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ನೋಡಿ, ಸಪ್ರೇಟಾಗಿ ಅಂದರೆ ಆ ಬ್ರೌನ್ ಕಲರ್ ಬಂದ, ಆ ವೈಟ್ಗಿದ್ದಿದ್ದೆಲ್ಲ ಈಗ ಬ್ರೌನ್ ಕಲರ್ ಟರ್ನ್ ಆಗಿದೆ, ಲೈಟ್ ಬ್ರೌನ್ಗೆ. ಸೊ ಇವಾಗ ಇದು ರೆಡಿ ಆಗಿದೆ. ಸ್ಟವ್ ಆಫ್ ಮಾಡಿಬಿಡೋಣ. ಸ್ಟವ್ ಆಫ್ ಮಾಡಿಬಿಟ್ರೆ ಸಾಕು. ಇದನ್ನು ಈಗ ಆರೋದಕ್ಕೆ ಬಿಡಬೇಕು. ಸೊ ಇದು ಕಂಪ್ಲೀಟಾಗಿ ಆರಬೇಕು. ಸೊ ಕಂಪ್ಲೀಟಾಗಿ ಆರಿದ್ಮೇಲೆ ಈ ರೀತಿ ಬರುತ್ತೆ.
ಸೊ ಅದೆಲ್ಲ ಹೋಗಿ ಕೆಳಗಡೆ ಕೂತಿರುತ್ತೆ ಆ ಬ್ರೌನ್ ಕಲರ್ದೆಲ್ಲನೂ. ಇದನ್ನು ನಾವೀಗ ಸೋಯಿಸ್ಕೊಳ್ಳೋಣ. ಸೊ ಸೋಯಿಸ್ಕೊಂಡ್ಬಿಟ್ಟು ಒಂದು ಬಾಟಲ್ಗೆ ಹಾಕಿಟ್ಕೋಬೇಕು. ಒಂದು ಬಾಟಲ್ಗೋ ಅಥವಾ ಸ್ಟೀಲ್ ಜಾರ್ಗೋ ಅಥವಾ ಗ್ಲಾಸ್ ಜಾರ್ಗೋ ಯಾವುದಕ್ಕಾದರೂ ಹಾಕಿ ಸ್ಟೋರ್ ಮಾಡ್ಕೋಬೋದು. ಸೊ ಇವಾಗ ಪ್ಯೂರ್ ಗೀ ರೆಡಿಯಾಗಿದೆ. ಸೊ ಇವಾಗ ಸ್ವಲ್ಪ ಬಿಸಿ ಇದೆ ಅಲ್ವಾ, ಇದನ್ನು ಸ್ವಲ್ಪ ಆರಲಿ. ಆರಿದ್ಮೇಲೆ ನಾವಿದನ್ನು ಸೋದಿಸ್ಕೊಳ್ಳೋಣ. ಸೊ ನಾನಿವಾಗ ಇದನ್ನು ಒಂದು ಗ್ಲಾಸ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ಒಂದು 150 ml ಆಗೋಷ್ಟು. ಇದು 250 ml jar. ಇದು 250 ml almost ಮುಕ್ಕಾಲ್ವರೆಗೂ ಬಂದಿದೆ. ಒಂದು 150 ml ಅಂತ ಅಂದ್ಕೊಳ್ಳೋಣ. ಸೊ 150 ml ತುಪ್ಪ ಆಗಿದೆ. ಸೊ ಎಷ್ಟು ಖುಷಿ ಆಗುತ್ತಲ್ವ? ಓಕೆ ಫ್ರೆಂಡ್ಸ್, ಹೋಪ್ ನಿಮಗೆ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಈಗ ತುಪ್ಪ ರೆಡಿಯಾಗಿದೆ ನೋಡಿ. ಯೆಲ್ಲೋ ಕಲರು ಮರಳು ಮರಳಾಗಿ ಸಖತ್ತಾಗಿ ಇದೆ. ಘಮ ಕೂಡ ತುಂಬ ಚೆನ್ನಾಗಿದೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಸೊ ಇದನ್ನು ನೀವಾದರೂ ಉಪಯೋಗಿಸ್ಕೋಬೋದು, ಅಥವಾ ದೇವ್ರ ಮನೇಲಿ ಇಡ್ತೀನಿ ಅಂತಂದರೆ ದೇವ್ರ ಮನೆಯಲ್ಲಿ ಕೂಡ ನೀವು ಸಪ್ರೇಟಾಗಿ ಒಂದು ಸ್ವಲ್ಪ ಎತ್ತಿಟ್ಕೊಂಡು ಪೂಜೆಗೂ ಕೂಡ ಧಾರಾಳವಾಗಿ ಯೂಸ್ ಮಾಡ್ಕೋಬೋದು. ಸ್ವಲ್ಪ ಮನೆಗೂ ಉಪಯೋಗಿಸ್ಕೋಬೋದು, ಒಂದು ಸ್ವಲ್ಪ ಒಂದು ಸಪ್ರೇಟ್ ಬಾಟಲಲ್ಲಿ ಎತ್ತಿಟ್ಕೊಂಡು ದೇವ್ರ ಮನೇಲಿ ಕೂಡ ಯೂಸ್ ಮಾಡ್ಬೋದು. Okay friends, thank you so much for watching. Take care, bye.